ಮಹಾದೇವ ಸುಲಗು ಪಡ್ಗಾರ್ ಅವರ ಜಮೀನು ಲೆಕ್ಕ ಪಿಚಿಂಗ್ ನಿರ್ಮಾಣ. ಇದಕ್ಕೆ ಕೂಲಿಕಾರ ಸಹಿ ಇಲ್ಲ. ಇಷ್ಟು ಇದೆಲ್ಲ ನ್ಯೂನತೆ ಇತ್ತು. ಅದೇ ಈ ಸಲ ಎಲ್ಲ ಸಹಿ ಮಾಡಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೇವೆ ಅದನ್ನು. ಆಮೇಲೆ ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ನೋಂದಣಿ ಮಾಡಿಕೊಂಡವರ ಮತ್ತು ಕೂಲಿ ಪಡೆದವರ ಮಾಹಿತಿಯನ್ನು ಸಭೆಯಲ್ಲಿ ಮಂಡಿಸುವುದು. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ನೋಂದಣಿ ಮಾಡಿಕೊಂಡವರ ಉದ್ಯೋಗ ಚೀಟಿ ಮಾಹಿತಿಯನ್ನು ಮತ್ತು ಕೂಲಿ ಪಡೆದವರ ವಿವರವನ್ನು ಈ ಕೆಳ ಈ ಕೆಳಗಿನಂತೆ ಸಭೆಯಲ್ಲಿ ಓದಿ ತಿಳಿಸಲಾಯಿತು. ಸೃಜನೆಯಾದ ಒಟ್ಟು ಮಾನವ ದಿನಗಳು ನಾಲ್ಕು ಸಾವಿರದ ಮುನ್ನೂರ ಅರವತ್ನಾಲ್ಕು, ಕೆಲಸ ನಿರ್ವಹಿಸಿದ ಒಟ್ಟು ಕುಟುಂಬಗಳು ನಾಲ್ಕುನೂರ ಆರು, ಕೆಲಸ ನಿರ್ವಹಿಸಿದ ಒಟ್ಟು ಕೂಲಿಕಾರರು ಮುನ್ನೂರ ಅರವತ್ತೇಳು, ಪಾವತಿಯಾದ ಕೂಲಿ ಮೊತ್ತ ಹದಿನಾಲ್ಕು ಲಕ್ಷದ ಆರು ಸಾವಿರದ ಒಂಬೈನೂರ ಒಂಬೈನೂರ ಐವತ್ತೊಂದು ರೂಪಾಯಿ, ಸಾಮಗ್ರಿ ಮೊತ್ತ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಒಟ್ಟು ಕೂಲಿ ಮತ್ತು ಸಾಮಗ್ರಿ ಮೊತ್ತ ಹದಿನೆಂಟು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಐವತ್ತೊಂದು ರೂಪಾಯಿ ಕಳೆದ ಸಾಲದ ಖರ್ಚಿದೆ. ಸಾರ್ವಜನಿಕರ ಅಹವಾಲು ಸ್ವೀಕರಿಸುವ ವಿಚಾರ. ಸಭೆಯಲ್ಲಿ ಉಪಸ್ಥಿತರಿದ್ದ ತಾಲೂಕು ಸಂಯೋಜಕರಾದ ಶ್ರೀಮತಿ ಗೀತಾ ಗಾಂವ್ಕರ್ ಮಾತನಾಡುತ್ತಾ, ಹದಿನೇಳು ಹಣಕ ಹದಿನಾಲ್ಕು ಸಂಬಂಧಿಸಿದ ಕಾಮಗಾರಿಗಳಿಗೆ ಕಾಮಗಾರಿ ಸ್ಥಳದಲ್ಲಿ ನಾಮಫಲಕ ಇರುವುದಿಲ್ಲ ಎಂದು ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಕಂಡು ಬಂದಿರುತ್ತದೆ. ಸಭೆಯಲ್ಲಿ ಉಪ ಉಪಸ್ಥಿತರಿದ್ದ ಮಂಜು ಸಿದ್ದಿರವರು ಮಾತನಾಡುತ್ತಾ, ಆಡಿಟ್ ಮಾಡುವ ಪೂರ್ವದಲ್ಲಿ ಸೋಷಿಯಲ್ ಆಡಿಟ್ನವರು ಮೇಟ್ಗಳನ್ನು ಆಯ್ಕೆ ಮಾಡಿಕೊಳ್ಳದೆ ಆಡಿಟ್ ಮಾಡಿದ್ದೀರಿ ಯಾಕೆ? ಆಮೇಲೆ
ಮೇಟ್ ಆಯ್ಕೆ ನಮ್ದಲ್ಲ, ನಮ್ಮ
ಮೇಟ್ ನಾವೇ ಮಾಡ್ಕೊಂಡಿಲ್ಲ, ನಮ್ಗೆ
ಅದೇ ಸುಮ್ಮನೆ ಅದು
ಆಯ್ಕೆ ಅಲ್ಲ.
ಅವಶ್ಯಕತೆ ಬಿದ್ದರೆ ನಾವು ಮೇಟ್ ಆಯ್ಕೆ ಮಾಡ್ಕೊತೀವಿ.
ಅವಶ್ಯಕತೆ ಇಲ್ಲ.
ಇಲ್ಲ, ಖರೀದಿ ಅಂತ ಏನಿಲ್ಲ, ನಾನು ಚೆಕ್ ಪ್ರೆಸೆಂಟೇಷನ್ ಹೋಗಿ ಬರ್ಬೇಕು. ಅಲ್ಲ, ಗೊತ್ತಿದೆ, ನನಗೆ ಗೊತ್ತಿದೆ ಅದು.
ನಮಗೆ ಅವ್ರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ. ಅವ್ರು ನನ್ನ ಹತ್ರ ಅವ್ರ ಲೆಕ್ಕದಲ್ಲಿ ಸೋಷಿಯಲ್ ಆಡಿಟ್ನವರೇ ಮೇಟನ್ನು ಆಯ್ಕೆ ಮಾಡಿ ಅವ್ರ ಥ್ರೂನೇ ನಾವು ಸೋಷಿಯಲ್ ಆಡಿಟ್ ಮಾಡಬೇಕು ಅನ್ನೋದು ಅವ್ರ ಅಭಿಪ್ರಾಯ. ಆದರೆ ನಮ್ಗೆ
ಲಾಸ್ಟ್ ಪಾಯಿಂಟ್, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರ ವಿಷಯಗಳು. ಹಿಂದಿನ ಹಿಂದಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ನೋಡಲ್ ಅಧಿಕಾರಿಯವರ ಅನುಪಸ್ಥಿತಿಯಲ್ಲಿ ಊರಿನ ಮುಖಂಡರಾದ ಗಣಪ ಬಡ್ಕು ಸಿದ್ದಿಯರವರು, ಈ ಯೋಜನೆಯು ಒಂದು ಉತ್ತಮವಾದ ಯೋಜನೆಯಾಗಿದೆ. ಈ ಯೋಜನೆಯು ಪ್ರತಿ ಪ್ರಚ ಪ್ರಯೋಜನವನ್ನು ಪ್ರತಿಯೊಬ್ಬ ಕೂಲಿಕಾರರು, ಫಲಾನುಭವಿಗಳು, ಸಾರ್ವಜನಿಕರು ಹೆಚ್ಚು ಹೆಚ್ಚು ಪಡೆದುಕೊಳ್ಳಬೇಕು ಹಾಗೂ ಕಡತವನ್ನು ಸರಿಯಾಗಿ ನಿರ್ವಹಿಸಬೇಕು. ನರೇಗಾ ಮತ್ತು ಹದಿನೈದು ಹಣಕಾಸಿನ ಕಾಮಗಾರಿ ಸ್ಥಳದಲ್ಲಿ ಕಡ್ಡಾಯವಾಗಿ ನಾಮಫಲಕವನ್ನು ಅಳವಡಿಸಬೇಕೆಂದು ಸಭೆಯಲ್ಲಿ ತಿಳಿಸಿದರು. ವಂದನಾರ್ಪಣೆ. ಸಭೆಯಲ್ಲಿ ಯಾವುದೇ ವಿಷಯಗಳನ್ನು ಚರ್ಚೆಗೆ ಬರದ ಕಾರಣ ಅಧ್ಯಕ್ಷರ ಅನುಮತಿಯ ಮೇರೆಗೆ ಯಾವುದೇ ವಿಷಯ ಇರುವುದಿಲ್ಲ.
ಈಗ ಅದು ಕಿತ್ತಬೇಡ.
ಉಮಾಕಾಂತ್ ಹೇಳಿದಾಗೆ ಕಳ್ಸರಿಗೆ ಸೋಷಲ್ ಆಡಿಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೊಂದು ಪ್ಯಾರನ ಇಪ್ಪತ್ತೊಂದು ಪ್ಯಾರ ಅಬ್ಜೆಕ್ಷನ್ ರೈಸ್ ಬಂದಿದೆ.
ಕ್ಲಿಯರ್. ಹೌದು ಸರ್, ಹೌದು.
ಎಲ್ಲ ಪ್ಯಾರವನ್ನು ಅದನ್ನು ಸರಿಪಡಿಸಿ ನಾವು ತಾಲೂಕು ಅಡಾಕಲ್ಲಿ ಅದನ್ನು ಮಂಡಿಸಿ ತಿರುವಳಿಗೊಳಿಸಲಾಗಿದೆ.
ಹೌದು ಹೌದು.
ಇವತ್ತಿನ ಗ್ರಾಮ ಸಭೆಯಲ್ಲಿ ಸಹಿತ ಮಂಡಿಸ್ತಾ ಇದ್ದೀವಿ. ಅದೆಲ್ಲ ಪ್ಯಾರ ಸಹ ಗ್ರಾಮ ಸಭೆ ಸಹಿತ
ಅದು ನಮ್ಗೆ ಜೆರಾಕ್ಸ್ ಕೊಡಬೇಕು.
ಜೆರಾಕ್ಸ್
ಜೆರಾಕ್ಸ್ ಇದೆ, ಕೊಟ್ಟಿದ್ದೇನೆ ಮೇಡಮ್ ಅವರಿಗೆ. ಇದೆಯಲ್ಲ ಮೇಡಮ್ ನಿಮ್ಮ ಹತ್ರ?
ಒಂದು ಜೆರಾಕ್ಸ್ ತಗೊಂಬನ್ನಿ.
ಏನು ಸರ್?
ಅದು ಅವು ಜೆರಾಕ್ಸ್ ಕೊಟ್ಟಿದ್ನಲ್ಲ ಅಡಕ್ನಲ್ಲಿ ಕೆ ಇದರೊಳಗಿದೆಯಾ?
ಇಲ್ಲಿ ಇಲ್ಲ, ಇದ್ರೊಳಗೆ ಇಟ್ಟಿದ್ದೇನೆ ಸರ್. ಅದೇ.
ಇದು ಅದಲ್ಲ.
ಅದು ಬೇಕಲ್ಲ ಸರ್, ಅವ್ರಿಗೆ ಬೇಕು.
ಓದ್ ಹೇಳಿದ್ರು ಓದ್ ಹೇಳಿದ್ರು
ಹ್ಞೂ
ಓದ್ ಹೇಳ್ಬೇಕಾ ಮತ್ತೆ ಅದು?
ಸಾರ್ವಜನಿಕರಿಗೆ ಬೇಕಾದ್ರೆ,
ಸೇಮ್ ಅವಾಗ ಏನು ನ್ಯೂನತೆ ಓದ ಹೇಳಿದ್ನಲ್ಲ, ಅದನ್ನೇ ಕ್ಲಿಯರ್ ಮಾಡಿದ್ದೇವೆ ನಾವು ತಾಲೂಕು ಪಂಚಾಯತಿದ್ದು.
ಸಾರ್ವಜನಿಕರಿಗೆ ಬೇಕಾದ್ರೆ.
ಹ್ಞೂ ಅದು ಸಿಗ್ನೇಚರ್ ಮಾಡಿ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಹಾಗೂ ಇಲ್ಲಿ ನೆರೆದಂಥ ಸಾರ್ವಜನಿಕರೇ ಹಾಗೂ ಆಡಳಿತ ವರ್ಗದವರು, ಇವತ್ತಿನ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆ ಜೊತೆಗೆ ತಾಲೂಕಾ ಪಂಚಾಯತ್ದ ರಾಜ್ಯ ಹಣಕಾಸು ಮತ್ತು ತಾಲೂಕಾ ಪಂಚಾಯತ್ದ ಹದಿನೈದನೇ ಹಣಕಾಸು ಯೋಜನೆ, ಈ ನಾಲ್ಕು ಯೋಜನೆಗಳ ಸಾಮಾಜಿಕ ಪರಿಶೋಧನೆಯ ವರದಿಯನ್ನು ಓದುವಂಥದ್ದು. ಈ ಒಂದು ಸಾಮಾಜಿಕ ಪರಿಶೋಧನೆ ತಮಗೆಲ್ಲ ಗೊತ್ತಿರುವಂತೆ, ಸಾಮಾಜಿಕ ಪರಿಶೋಧನೆ ಅಂದರೆ ಸಮಾಜದೊಡನೆ ನಾವು ಬೆರೆತು ಮಾಡುವಂಥದ್ದು. ಇಲ್ಲಿ ಯಾವುದೇ ನಮ್ಮದು ಇದಿರುವುದಿಲ್ಲ. ಯಾಕೆ ಕೇಳಿದರೆ, ಒಂದು ಮೊದಲೇನಿತ್ತು ಅಂದರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಯಾವಾಗ ಹುಟ್ಕೊಳ್ತೋ ಆವಾಗ ಈ ಒಂದು ಸಾಮಾಜಿಕ ಪರಿಶೋಧನೆ ಜಾರಿಗೆ ಬಂತು. ಅಂದರೆ ಪಾರದರ್ಶಕತೆಯಿಂದ ನಡಿಬೇಕು ಅನ್ನೋ ಒಂದು ಉದ್ದೇಶದಿಂದ. ಕೊನೆಗೆ ಕ್ರಮೇಣವಾಗಿ ಏನಾಯಿತು ಕೇಳಿದರೆ, ಫಸ್ಟು ಆ ಸಾಮಾಜಿಕ ಪರಿಶೋಧನೆಯನ್ನು ಗ್ರಾಮ ಮಟ್ಟದಲ್ಲಿ ಒಂದು ಸಮಿತಿ, ಪಂಚಾಯತ್ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ರು ಹಿಂದೆ. ಅವ್ರ ಮುಖಾಂತರ ಸಾಮಾಜಿಕ ಪರಿಶೋಧನೆಯನ್ನು ನಡೆಸಬೇಕು ಅಂತ ಇತ್ತು. ಆದರೆ ಆವಾಗ ಆ ಸಮಿತಿಯವರಿಗೆ ಯಾವುದೇ ಗೌರವಧನವನ್ನು ಕೊಡದೇ ಇರೋದ್ರಿಂದ, ಆ ಸಮಿತಿ ಅನುಷ್ಠಾನಕ್ಕೆ ಅಷ್ಟೊಂದು ಸಮಂಜಸವಾಗಿ ಬರದೇ ಇರೋದ್ರಿಂದ ಸರ್ಕಾರ ಏನು ಮಾಡ್ತು ಅಂದರೆ, ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೊಂಡು ಅವ್ರ ಮುಖಾಂತರ ಸಾಮಾಜಿಕ ಪರಿಶೋಧನೆಯನ್ನು ಮಾಡಬೇಕು ಅಂತ ಬಂತು. ಕೇವಲ ನಾವು ಅಪಾಯಿಂಟ್ಮೆಂಟ್ ಆಗ್ಬೇಕಾದ್ರೆ ನರೇಗಾ ಸೋಷಿಯಲ್ ಆಡಿಟ್ ಕೋಆರ್ಡಿನೇಟರ್ ಅಂತಲೇ ಅಪಾಯಿಂಟ್ಮೆಂಟ್ ಆಗಿದ್ವಿ ನಾವು. ಕ್ರಮೇಣವಾಗಿ ಏನಾಯಿತು ಅಂದರೆ, ತಮಗೆಲ್ಲ ಗೊತ್ತಿರಬೇಕು, ಬಯ ಬಲ ಬಯಲು ಮಲ ವಿಸರ್ಜನೆ ಮುಕ್ತ ಪಂಚಾಯತ ಅಂತ ಬಂದಿತ್ತಲ್ಲ, ಆವಾಗ ಇಡೀ ರಾಜ್ಯದಲ್ಲಿ ಮೂರು ಸಾವಿರ ಚಿಲ್ಲರೆ ಪಂಚಾಯತ್ಗಳು ಆಯ್ಕೆಯಾಗಿತ್ತು. ಆವಾಗ ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬ್ರವರು ಇದನ್ನು ಸೋಷಿಯಲ್ ಆಡಿಟಿಗೆ ಒಪ್ಪಿಸಿ ಒಂದು ವಾರದಲ್ಲಿ ಅವ್ರು ನಮ್ಗೆ ರಿಪೋರ್ಟ್ ಕೊಡಬೇಕು, ಆ ನಂತರ ನಾವು ಅದನ್ನು ಅನೌನ್ಸ್ ಮಾಡುವ ಅಂತ ಹೇಳಿ ಅಂಥೇಳಿ ಸರ್ಕ್ಯುಲರನ್ನು ತಂದು ಅದ್ರ ಮುಖಾಂತರ ನಮಗೆ ಪ್ರತಿಯೊಂದು ಯೋಜನೆ ಅಂದರೆ ಆವಾಗ ಇದು ಶೌಚಾಲಯ ಆಡಿಟನ್ನು ಹಾಕಿದರು, ಆಮೇಲೆ ಕುಡಿಯೋ ನೀರು ಹಾಕಿದರು, ಮತ್ತು ಇದು ಸಂಧ್ಯಾ ಸುರಕ್ಷಾ ಅದು ಹಾಕಿದರು. ಆ ನಂತರ ಈಗ ತಾಲೂಕು ಪಂಚಾಯತ್ದ ಗ್ರಾಮ ಪಂಚಾಯತ್ ಹದಿನೈದನೇ ಹಣಕಾಸು ಹಾಕಿದರು. ಆ ನಂತರ ತಾಲೂಕು ಪಂಚಾಯತ್ದ ಹದಿನೈದನೇ ಹಣಕಾಸು ಮತ್ತು ಕೋಟಿ ಅನುದಾನ. ಇನ್ನು ಮುಂದಿನ ಅವಧಿಯಲ್ಲಿ ಗ್ರಾಮ ಪಂಚಾಯತ್ದಲ್ಲಿ ಮತ್ತು ಇದರೊಳಗೆ ತಾಲೂಕು ಪಂಚಾಯತ್ದಲ್ಲಿ ಬರುವಂಥ ಎಲ್ಲ ಯೋಜನೆಯನ್ನು ಸೋಷಿಯಲ್ ಆಡಿಟಿಗೆ ಅಳವಡಿಸ್ತಾರೆ. ಇದು ಸಾಮಾನ್ಯವಾಗಿ ನಮಗೆಲ್ಲ ಈ ಶಾಲೆದು ಸಮಗ್ರ ಶಿಕ್ಷಣ ಯೋಜನೆ ಆಡಿಟನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಮಧ್ಯಾಹ್ನ ಉಪಹಾರ ಯೋಜನೆಯ ಆಡಿಟನ್ನು ಸಹಿತ ಮಾಡ್ತಾ ಇದ್ದೇವೆ. ಇದು ಆಡಿಟ್ ಅನ್ನೋದಕ್ಕಿಂತ ಸ್ಪಂದನೆ ಚರ್ಚೆ. ಯಾಕೆ ಕೇಳಿದರೆ, ಈ ಹಿಂದೆ ಎಷ್ಟೆಲ್ಲ ಆಡಿಟ್ಗಳಾಗ್ತಿತ್ತಲ್ಲ, ಅದು ಏನಾಗ್ತಿತ್ತಂದರೆ ಸಾ ಆಫೀಸಲ್ಲಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಿದ್ರು, ಅವರು ಕಾಮಗಾರಿಯನ್ನು ಪರಿಶೀಲನೆ ಮಾಡಿ ಆಫೀಸಲ್ಲಿ ರಿಪೋರ್ಟ್ ಕೊಟ್ಟು ಅವ್ರು ಹೋಗ್ತಿದ್ರು. ಆದರೆ ಪಾರದರ್ಶಕತೆಯಿಂದ ನಡಿಬೇಕು ಅಂತ ನರೇಗಾ ಯೋಜನೆ ಯಾವಾಗ ಹುಟ್ಕೊಳ್ತು, ಅದೊಂದು ಆ್ಯಕ್ಟ್ ಆಗಿ ಪರಿಣಮಿಸ್ತೋ, ಇತರೆ ಯೋಜನೆಗೂ ಅದನ್ನು ಅಳವಡಿಸಿದರೆ ಸ್ವಲ್ಪ ಅಭಿವೃದ್ಧಿ ಆಗ್ತದೆ ಅನ್ನೋ ದೃಷ್ಟಿಯಿಂದ. ಅಂದರೆ ಸಾಮಾನ್ಯವಾಗಿ ನಮ್ಮ ಉತ್ತರ ಕನ್ನಡದಲ್ಲಿ ಸುಮಾರು ಏಯ್ಟಿ ಪರ್ಸೆಂಟು ಒಳ್ಳೆ ರೀತಿಯಿಂದಲೇ ಕೆಲಸ ಮಾಡ್ತಾರೆ, ಮಾಡ್ಕೊಳ್ತಾರೆ. ಮತ್ತು ಇನ್ನೊಂದಂದರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಸರ್ಕಾರದ ರೂಲ್ಸ್ ಪ್ರಕಾರ ಹೋದರೆ ಯಾವ ಕೆಲಸನೂ ಆಗೋದಿಲ್ಲ. ಅಂದರೆ ನಾನಾಗಿ ನಿಂತೆ ಈ ವಿಷಯನ ಹೇಳುವಂಥದ್ದಲ್ಲ. ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನಿದೆ, ಕೆಲಸವನ್ನು ಕೇಳಿ ಬಂದವರಿಗೆ ಮಾತ್ರ ಕೆಲಸ ಕೊಡಬೇಕು ಅಂತ ಇದೆ. ಅದು ಮತ್ತು ಒಂದು ವರ್ಷ ಒಂದು ವರ್ಷದಲ್ಲಿ ಒಂದು ನೂರು ದಿನ, ಒಂದು ಒಂದು ವರ್ಷದಲ್ಲಿ ಒಂದು ನೂರು ದಿನ ಒಂದು ಜಾಬ್ ಕಾರ್ಡಿಗೆ ಕೆಲಸ ಮಾಡಬೇಕು ಅಂತ ಬಂದಿದೆ. ಆದರೆ ಈಗ ನೋಡಿ, ಅದೇನು ಹೇಳ್ತದೆ ಸರ್ಕಾರ, ಏನು ಹೇಳ್ತದೆ, ನಿಮಗೆ ಉಳಿದ ವೇಳೆಯಲ್ಲಿ ಇತರೆ ಕಾಮಗಾರಿ ಕೆಲಸಗಳನ್ನು ನೀವು ಮಾಡಿಕೊಂಡು ನೀವು ಯಾವಾಗ ಫ್ರೀ ಆಗಿದ್ದೀರೋ ಆವಾಗ ಗ್ರಾಮ ಪಂಚಾಯತ್ಗೆ ಇದು ಅರ್ಜಿಯನ್ನು ಕೊಟ್ಟು, ಅಂದರೆ ನಮೂನೆ ಆರರಲ್ಲಿ ಅರ್ಜಿ ನೀಡಿ ಕೆಲಸವನ್ನು ಕೇಳಿ ಕೆಲಸವನ್ನು ಪಡೆಯುವಂಥದ್ದು. ಆದರೆ ಈಗೇನಾಗಿದೆ ಕೇಳಿದರೆ, ಸರ್ಕ್ಯುಲರ್ ಒಂದು ಬದಿಗಿದೆ, ಒಂದು ಕಡೆಗಿದೆ, ಆದರೆ ಅನುಷ್ಠಾನನೇ ಬೇರೆ ರೀತಿ ಆಗ್ತಾ ಇದೆ. ನಮಗೆ ನಿಜವಾಗಿ ಹೇಳಬೇಕೆಂದರೆ, ನಾವು ವಾಸ್ತವವಾಗಿ ಸ್ಥಳೀಯವಾಗಿ ನಾವು ಸೋಷಿಯಲ್ ಆಡಿಟ್ ಮಾಡ್ಲಿಕ್ಕೆ ಹೋದಾಗ ನಮಗೂ ಸಾಕಷ್ಟು ಸಮಸ್ಯೆಗಳು ಬರ್ತದೆ ಸಮಸ್ಯೆಗಳು ಬರ್ತದೆ. ಆವಾಗ ನಾವು ಎಲ್ಲ ಸಮಸ್ಯೆಗಳನ್ನು ನಾ ನಮ್ಗೆ ಗೊತ್ತಿದ್ದು ನಾವು ಅದನ್ನು ಹಾಕಿದರೆ ಊರಲ್ಲಿ ಕೆಲಸನೂ ಆಗೋದಿಲ್ಲ, ಅಭಿವೃದ್ಧಿನೂ ಆಗೋದಿಲ್ಲ. ತಮಗೆಲ್ಲ ಗೊತ್ತಿರೋ ಪ್ರಕಾರ ಸಾಮಾನ್ಯವಾಗಿ ಒಂದು ಎಂಟು ಹತ್ತು ವರ್ಷದಿಂದ ನಮ್ಮ ನರೇಗಾ ಯೋಜನೆಯಿಂದ ಆಗುವಂಥ ಕೆಲಸ ಮತ್ತು ಯಾವ ಯೋಜನೆಯಲ್ಲೂ ಆಗಿಲ್ಲ. ಅಭಿವೃದ್ಧಿ ಏನಾದರೂ ಆಗಿದ್ದರೆ ನಮ್ಮ ನರೇಗಾ ಯೋಜನೆಯಿಂದ. ಅದು ಒಪ್ಕೊಳ್ತೀರಾ? ಅದು ಒಪ್ತೀರಾ ನೀವು? ಇಷ್ಟು ಹತ್ತು ವರ್ಷದ ಈ ಕಡೆ ನರೇಗಾ ಯೋಜನೆಯಿಂದ ಅಭಿವೃದ್ಧಿ ಆಗಿದ್ದೇ ಹೆಚ್ಚಿನದಲ್ವಾ? ಇತರೆ ಕಾಮಗಾರಿಗಳಾಗಿದ್ದು ಭಾಳ ಕಡಿಮೆ. ಮತ್ತೊಂದಂದರೆ ಅದರೊಳಗೂ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ, ಅರವತ್ತು ನಲವತ್ತು ಆಗಬೇಕು ಅಂತ. ಒಂದು ವರ್ಕಿಗೆ ಆಗ್ಬೇಕಂತ ಹೇಳಿದ್ದಾರೆ, ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಸಹಿತ ಎಷ್ಟೋ ಕೆಲಸಗಳು ಇದರಿಂದಾಗಿದೆ. ಜೊತೆಗೆ ವೈಯಕ್ತಿಕ ಕಾಮಗಾರಿಗಳು, ವೈಯಕ್ತಿಕ ಕೆಲಸಗಳನ್ನು ಈಗ ಬೇರೆ ನಾವು ಪಂಚಾಯತಿಯಲ್ಲಿ ಯಾವುದು ಮನೆ ಮತ್ತು ಶೌಚಾಲಯ ಬರ್ತಿತ್ತು ಅಲ್ವಾ, ಅದ್ರ ಹೊರತಾಗಿ ಮತ್ತೆ ಯಾವುದು ಬರ್ತಾ ಇರಲಿಲ್ಲ. ಈಗ ವೈಯಕ್ತಿಕ ಕಾಮಗಾರಿಗಳು.